Hi friends, welcome or welcome back to our channel. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, please do like, share and subscribe to our channel. ಇವತ್ತು ನಾವು ಸಿದ್ಧರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬ್ಯಾಗಲ್ಲಿ ಏನೇನು ಇಟ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಬಿಸಿಲು ಜಾಸ್ತಿ ಆದರೆ ಕ್ಯಾಪು ಆ್ಯಂಡ್ ಅದಾದಮೇಲೆ ಮಳೆ ಬರೋ ಥರ ಏನಾದರೂ ಇದ್ದರೆ ಛತ್ರಿ, ಪಾಪು ಬೇರೆ ಇರ್ತಾಳಲ್ವ, ಹಾಗಾಗಿ ವಾಟ್ರ್ ಬಾಟ್ಲು ಮತ್ತು ಒಂದು ಜೊತೆ ಬಟ್ಟೆ ನಮ್ಮ ಪಾಪುಗೆ, ಒಂದು ಟವಲು ಆ ಥರ ಎಲ್ಲ ಇಟ್ಕೊತಾ ಇದ್ದೀನಿ. ಯಾಕೆಂದರೆ ನಮ್ಮ ಪಾಪುಗೆ ಅಲ್ಲಿ ದೇವಸ್ಥಾನದ ಹತ್ರ ದೇವ್ರು ತೊಳೆದಿರ್ತಾರಲ್ವ ನೀರು, ಆ ನೀರು ಅವಳು ಪ ನಮ್ಮ ಪಾಪು ಮೇಲೆ ಒಯ್ಸೋಣ ಅಂದ್ಕೊಂಡಿದ್ದೀವಿ. ಹಂಗಾಗಿ ಬಟ್ಟೆ ಟವಲು ಆ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಹೊರಡ್ತಾ ಇದ್ದೀವಿ. ಹೊರಟ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಇವಾಗ ಬಂದ್ವಿ, ಇವಾಗ ತಾನೇ ನೋಡಿ ಬೆಟ್ಟ ಇವಾಗ ಇಲ್ಲಿಂದ ಸ್ಟಾರ್ಟ್ ಆಗೋದು. ಇವಾಗ ನೋಡಿ ಆಗಲೇ ಎಷ್ಟೊಂದು ಜನ ಹೋಗಿ ಹೋಗಿ ಬರ್ತಾ ಇದ್ದಾರೆ ಆಲ್ರೆಡಿ. ಓಡ್ ಹೊರಟ್ವಿ ನೋಡಿರಿ ಆಲ್ರೆಡಿ. ನೋಡಿ ನಮ್ಮ ಪಾಪು ಏನು ಆಟ ಆಡ್ತಾಳೆ ಗೊತ್ತಾ, ಶಕ್ತಿ ಜಾಸ್ತಿ ಐತೆ ಅಂತ ಕೈಯಲ್ಲಿ ಆಡ್ಸ್ಕೊಂಡು ಬರ್ತಾಯಿದ್ಲು. ಎಲ್ಲ ಮಾತಂದರೆ ಅತ್ತ ಇತ್ತ ವಾಲಾಡ್ತಾ ಇದ್ದಾಳೆ ಸುಮ್ಮನೆ. ಆ್ಯಂಡ್ ಇವಾಗ ಇಲ್ಲಿ ಒಂದು ಸ್ವಲ್ಪ ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಕುತ್ಕೊಳ್ಳೋಕ್ಕೆ ಮತ್ತು ಸ್ನ್ಯಾಕ್ಸ್ ಎಲ್ಲ ಮಾರ್ತಾ ಇರ್ತಾರೆ. ಚಿರ್ಮುರಿ, ಚಿಪ್ಸು ಆ ಥರ ಎಲ್ಲ, ಸೌತೆಕಾಯಿ ಆ ಥರ ಎಲ್ಲ ಮಾರ್ತಾ ಇರ್ತಾರೆ. ಆ್ಯಂಡ್ ನಾನು ಪಾಪು ಇರ್ತಾಳೆ ಅಂತೇಳ್ಬಿಟ್ಟು ಇರ್ ಹೆಂಗನ ಆಗಲಿ ಅಂತೇಳ್ಬಿಟ್ಟು ಚಿಪ್ಸು ಅವಳಿಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಇಟ್ಕೊಂಡು ಹೋಗಿದ್ದೆ. ಹಂಗಾಗಿ ಅವೇ ತೊಗೊಂಡು ತಿಂದ್ವಿ. ಆ್ಯಂಡ್ ಅದಾದಮೇಲೆ ಇನ್ನೂ ಮೇಲೆ ಅನಿಸುತ್ತೆ ಅಲ್ಲಿ ನಾವು ಪುರಿ ತೊಗೊಂಡು ತಿಂದ್ವಿ. ಕೋತಿ ಎಲ್ಲ ಇರುತ್ತೆ ಅಲ್ಲಿ, ಚೆನ್ನಾಗಿ ಚೆನ್ನಾಗಿದ್ವು. ಬಿಸಿ ಚಳಿ ಚಳಿ ಥರ ಹನಿ ಬೀಳ್ತಾಯಿದ್ರೆ ಖಾರ ಖಾರ ಥರ ಚಿರ್ಮುರಿ ತೊಗೊಂಡು ತಿಂದ್ವಿ, ಸಖತ್ತಾಗಿತ್ತು ಮಾತ್ರ. ಆ್ಯಂಡ್ ಇಲ್ಲಿ ಮಾತ್ರ ನಮ್ಮ ಪಾಪು ಛತ್ರಿ ಕೊಡು ಛತ್ರಿ ಕೊಡು ಅಂತ ಕೇಳ್ತಾ ಇದ್ದಾಳೆ. ಅಮ್ಮ ಮಳೆ ಬರ್ತ ಮಳೆ ಛತ್ರಿ ಛತ್ರಿ ಅಂತ ಕೇಳ್ತಾ ಇರ್ತಾಳೆ.
ಮಳೆ ಜಾಸ್ತಿ ಬರ್ತಾ ಆಯ್ತಾ?
ಆ್ಯಂಡ್ ನಾನು ಮಳೆ ಅಗ್ಲಗ್ಲ ಬರೋದಕ್ಕೆ ಬರೋದು ನಿಂತೋಗೋದು ಆ ಥರ ಮಾಡೋದಕ್ಕೆ ನಾನು ವ್ಲಾಗ್ ಅಷ್ಟೊಂದು ಮಾಡಿ ಮಾಡಲಿಲ್ಲ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಲ್ಲಿ ಒಂದೊಂದು ನಿಮಿಷ ಒಂದೊಂದು ಸೆಕೆ ಒಂದು ಟೆನ್ ಸೆಕೆಂಡ್ಸ್ ಈ ಥರ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ ಅಷ್ಟೇ. ಆ್ಯಂಡ್ ನಾನು ಇನ್ನು ಇನ್ನು ಮ್ಯಾಲಿಂದ ದಿನ ಬಿಟ್ಟು ದಿನ ಅಪ್ಲೋಡ್ ಮಾಡ್ತೀನಿ ವೀಡಿಯೋಸು. ಯಾಕೆಂದರೆ ನಮ್ಮ ಪಾಪುದು ನನಗೆ ಮನೇಲಿ ಜಾಸ್ತಿ ಕೆಲಸ ಇರುತ್ತೆ. ಹಂಗಾಗಿ ಇವಾಗ ನಮ್ಮ ಪಾಪು ಬೇರೆ ಎಲ್ ಕೆ ಜಿ ಆಗಿರೋದ್ರಿಂದ ಅವಳು ಹೇಳ್ಕೊಟ್ಟು ಬರ್ಸೋದೇ ನಂಗೆ ಸಖತ್ತು ಒಂದು ದೊಡ್ಡ ಟಾಸ್ಕು ಅವಳಿಗೆ. ನನಗೆ ನನಗೆ ಅವಳಿಗಲ್ಲ, ನನಗೆ ದೊಡ್ಡ ಟಾಸ್ಕು. ಹಂಗಾಗಿ ವೀಡಿಯೋಸ್ ಎಡಿಟಿಂಗ್ ಮಾಡೋದು ಇದೆಲ್ಲ ಆಗಲ್ಲ. ಹಂಗಾಗಿ ಒಂದು ದಿನ ಬಿಟ್ಟು ದಿನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇನ್ನೇನು ಆಲ್ಮೋಸ್ಟ್ ಬಂದ್ವಿ, ಇನ್ನೊಂದು ಕಾ ಮುಕ್ಕಾಲು ಭಾಗ ಮೆಟ್ಲು ಹತ್ಬಿಟ್ಟಿದ್ದೀವಿ, ಇನ್ನೊಂದು ಕಾಲು ಭಾಗ ಇದೆ. ಇದು ಟಫು ಅಂದರೆ ಇದು ಸಖತ್ ಟಫ್. ಇದು ಎಷ್ಟು ನಿಧಾನಕ್ಕೆ ಬಂದ್ರೂ ಹುಷಾರಾಗಿರ್ಬೇಕು. ಅಲ್ಗೂ ಒಂದಿಬ್ಬರು ಬಿದ್ದರು ಅಲ್ಲೇ ಜಾರಿಬಿಟ್ಟು ಪಾಪ.
ಅಂದರೆ ಹೇಳೋಕ್ಕಾಗಲ್ಲ ನಾವು ಆ ಥರ. ನೋಡಿ, ಇಲ್ಲೇ ನಾವು ಚುರುಮುರಿ ತೊಗೊಂಡು ತಿಂದಿದ್ದು. ಇಲ್ಲೇ ತಿಂದ್ಬಿಟ್ಟು ಆಮೇಲೆ ಹೋದ್ವಿ. ನೋಡಿ, ಕೋತಿಗಳೆಲ್ಲ ಹೆಂಗೆ ಕುತ್ಕೊಂಡಿದ್ದಾವೆ ಪಾಪ. ಆ್ಯಂಡ್ ಫುಲ್ಲು ಬೆಟ್ ಮೆಟ್ಲೆಲ್ಲ ಹತ್ ನೋಡಿ, ಮಳೆ ಹನಿ ಬರೋದು ನಿಂತೋಗೋದು ಆ ಥರ ಎಲ್ಲ ಆಗ್ತಿತ್ತು. ನೋಡಿ, ಫುಲ್ಲು ಮೇಲೆ ಬಂದಿದ್ದೀವಿ. ವ್ಯೂ ನೋಡಿ ಎಷ್ಟು ಸಖತ್ತಾಗಿದೆ ಮಾತ್ರ. ಈಗ ನಾವು ದೇವಸ್ಥಾನದೊಳಗಡೆ ಹೋಗ್ಬೇಕೀಗ. ನೋಡಿ, ಮನೆಗೆ ಬೀಳ್ತಾಯಿತ್ತು ಆಲ್ರೆಡಿ. ಇವಾಗಿಂದ ಸ್ಟಾರ್ಟು. ಒನ್ ಅವರ್ ಮಳೆ ಮಾತ್ರ ಬಿಟ್ಟಿಲ್ಲ, ಸಖತ್ತು ಜೋರಾಗಿ ಬಂತು. ಇಲ್ಲಿ ಒಳಗಡೆ ಹೋಗಿ ಹೋಗ್ತಾ ಇದ್ದೀವಿ ನೋಡಿ. ಎಷ್ಟೊಂದು ಜನ ಇದ್ದರು ಅಂದರೆ ಯಪ್ಪ, ಸಖತ್ತು ಜನ ಬಂದಿದ್ದರು. ಯಾರೋ ಬಸ್ಸುಗಳೆಲ್ಲ ಮಾಡ್ಕೊಂಡಿದ್ರು ಸಂಘಟನೆ ಅವ್ಯ ಬೆಂಗಳೂರು ಕಡೆಯಿಂದ, ಮೈಸೂರು ಕಡೆಯಿಂದ ಈ ಥರ ಎಲ್ಲ ಸಖತ್ತು ಜನ ಬಂದಿದ್ದರು. ಇಲ್ಲಿ ನಮ್ಮ ಪಾಪುಗೆ ಇವಾಗ ಇಲ್ಲೇ ಸ್ನಾನ ಮಾಡ್ಸೋದು ನೋಡಿ. ಇಲ್ಲೆಲ್ಲ ನೀರು ಒಯ್ತಾ ಇರ್ತಾರೆ, ಇಲ್ಲಿ ಒಯ್ಸ್ಕೊಂಡು ಬರ್ತಾ ಇರ್ತಾರೆ. ಹಾಂ, ಇಲ್ಲೇ ಅವರು ಫೋನ್ ಅಲೋ ಮಾಡಲ್ಲ, ಫೋನ್ ಆಫ್ ಮಾಡಿ ಫೋನ್ ಆಫ್ ಮಾಡಿ ಅಂತ ಹೇಳಿದ್ರು. ಹಂಗಾಗಿ ನಾವು ಫೋನ್ ಆಫ್ ಮಾಡಿಬಿಟ್ಟೆ ನಾನು. ಹಂಗೆ ನಮ್ಮ ಪಾಪುಗೂ ಸ್ನಾನ ಮಾಡಿಸ್ ನೀರು ಒಯ್ಸ್ಬೇಕಾಗಿತ್ತು ದೇವ್ರದ್ದು, ಹಂಗಾಗಿ. ಆ್ಯಂಡ್ ಅವಳು ನೀರು ಒಯ್ಸ್ದಿದ್ಮೇಲೆ ಫುಲ್ಲು ನಡುಗ್ತಾ ಇದ್ದಾಳೆ ಪಾಪ, ಭಯ ಬಿದ್ದುಬಿಟ್ಟಾಳೆ. ಮೂರು ಚೊಂಬು ಹಿಂಗೆ ಬೇಗ ಬೇಗ ಎತ್ತೆತ್ತಿ ಹಿಂಗೆ ಹಾಕ್ಬಿಟ್ರಲ್ಲ, ಹಂಗಾಗಿ ಅವಳು ಭಯ ಬಿದ್ದುಬಿಟ್ಲು. ಹೋಗ್ಬೇಕಾದ್ರೆ ಫುಲ್ಲು ಮೆಟ್ಲು ಹತ್ತಿದ್ದಾಳೆ, ಇಳಿಬೇಕಾದ್ರೆ ಒಂದು ಮೆಟ್ಲು ಹತ್ತಿಲ್ಲ, ಒಂದು ಕೆಳಗಡೆ ಒಂದು ಕಾಲಿಟ್ಟಿಲ್ಲ. ನಾನಾದರೆ ಅವರಪ್ಪ, ಅವರಪ್ಪ ಆದರೆ ನಾನು, ಇಬ್ಬರು ಎತ್ಕೊಂಡೇ ಇದ್ದೀವಿ ಅವಳನ್ನ. ಇನ್ನು ಬರ್ ಹೋಗ್ಬೇಕಾದ್ರೆ ಮಾತ್ರ ಮೇ ಬೆಟ್ಟದ ಮೇಲೆ ಹೋಗ್ಬೇಕಾದ್ರೆ ಮಾತ್ರ ಒಂದು ಮೆಟ್ಟಿಲು ಕೂಡ ನಾವು ಎತ್ಕೊಂಡಿಲ್ಲ ಪಾಪ, ಅವಳೇ ಹತ್ತಿದ್ಲು, ಚೆನ್ನಾಗಿ ಹತ್ತಿದ್ಲು. ಇಲ್ಲಿ ಫುಲ್ಲು ಮಳೆ ಬರ್ತಾಯಿತ್ತು. ಇಲ್ಲೆಲ್ಲ ಕುತ್ಕೊಂಡಿದ್ದೀವಿ, ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಅಂದರೆ ಕಾಲು ಆ ಮಳೆ ಬಂದಿರೋದಕ್ಕೆ ಜಾರ್ತಾ ಇತ್ತು. ಹಂಗಾಗಿ ಈ ಥರ ಚಪ್ಪಲಿ ಹಾಕ್ಕೊಂಡು ಹೋಗೋಕ್ಕೂ ಇಲ್ಲ ಆಗಲ್ಲ, ಚಪ್ಪಲಿ ಹಾಕ್ಕೊಂಡು ಹೋದರೆ ಎಲ್ಲಿ ಕಿ ಜಾರುತ್ತೋ ಅನ್ನೋ ಭಯ. ಹಂಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಕುತ್ಕೊಂಡು ಕುತ್ಕೊಂಡೇ ಹೋದ್ವಿ ನಾವು. ಇವಾಗ ಆಲ್ಮೋಸ್ಟ್ ಟೈಮು ಆರೂವರೆ ಆಗಿದೆ. ಹಾಗಾಗಿ ನಾವು ಹೋಟ್ಲಿಗೆ ಬಂದಿದ್ದೀವಿ, ಊಟ ಮಾಡ್ಕೊಂಡು ಒಂದೇ ಸರಿ ಹೋಗೋಣ ಅಂತೇಳ್ಬಿಟ್ಟು. ಅಂದರೆ ಲೈಟಾಗಿ ದೋಸೆನೋ ಥರ ಏನಾದರೂ ತಿನ್ಕೊಳ್ಳೋಣ ಅಂತೇಳ್ಬಿಟ್ಟು ದೋಸೆ ತೊಗೊಂಡಿದ್ದೀವಿ. ಆಲ್ಮೋಸ್ಟ್ ಆರೂವರೆ ಆಗಿತ್ತು. ಹಾಗಾಗಿ ಆ್ಯಂಡ್ ನನಗೆ ಈ ಸರಿ ಸ್ವಲ್ಪ ಬೆಟ್ರು, ಕಾಲು ನೋವು ಅಷ್ಟಿರಲಿಲ್ಲ. ಹಿಂದಿನ ಸಲ ಅಂತೂ ವಿಪರೀತ ಕಾಲು ನೋವಿತ್ತು. ಅಂದರೆ ನಮ್ಮ ಪಾಪುಗೆ ಒಂದೂವರೆ ವರ್ಷ ಇದ್ದಾಗ ಹೋಗಿದ್ವಿ, ಮತ್ತು ಇವಾಗ ಐದು ವರ್ಷ ಆವಾಗ ಹೋಗಿದ್ವಿ ಹೋದ್ವಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.